ಹಾಯ್ ಫ್ರೆಂಡ್ಸ್, ನಮಸ್ತೆ. ಸೊ ಎಲ್ರಿಗೂ ಕೂಡ ನಮಸ್ತೆ. ನೋಡಿ, ಕಲ್ಯಾಣಾಧಿಕಾರಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ನಮಗೆ ಪೋಸ್ಟ್ಗಳನ್ನು ಕಾಲ್ ಮಾಡಿದರು. ಅದಕ್ಕೆ ಸಂಬಂಧಪಟ್ಟಿರೋ ಹಾಗೆ ಎಕ್ಸಾಮ್ ಕೂಡ ಇದೆ, ಓಕೆನಾ? ಸೊ ಕನ್ನಡ ಕಡ್ಡಾಯ ಕನ್ನಡ ಎಕ್ಸಾಮ್ ಇದೇನಾ ಅಥವಾ ಇಲ್ವಾ ಅಂತ ಎಲ್ರಿಗೂ ಕೂಡ ಕನ್ಫ್ಯೂಷನ್ ಇದೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನಾನು ಹಾಲ್ ಟಿಕೆಟ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳೋದು ಅಂತ ಹೇಳ್ತೀನಿ. ಈಗ ಕೆ ಪಿ ಎಸ್ ಸಿ ಅವರು ನಡೆಸಿರ್ತಕ್ಕಂತಹ ಕಡ್ಡಾಯ ಕನ್ನಡ ಎಕ್ಸಾಮ್ ರಿಸಲ್ಟ್ ಬಂದಿಲ್ಲ, ಹಾಗಾಗಿ ಕಡ್ಡಾಯ ಕನ್ನಡ ಎಕ್ಸಾಮ್ ಇಲ್ಲ. ಫಸ್ಟ್ನೇ ಕ್ವಶನ್ಗೆ ಇದು ಆನ್ಸರು, ಓಕೆನಾ? ಇದು ಫಸ್ಟ್ನೇ ಕ್ವಶನ್ಗೆ ಆನ್ಸರು. ಇನ್ನು ಯಾವ ರೀತಿ ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೋಬೋದು ಮತ್ತು ನಾವು ಹಾಕಿರ್ತಕ್ಕಂಥ ಎಲ್ಲ ಅಪ್ಲಿಕೇಶನು ಕೂಡ ನೀವು ನೋಡ್ಬೋದು. ಎಲ್ಲ ಅಪ್ಲಿಕೇಶನು ಕೂಡ ಅಲ್ಲೇ ಇರ್ತವೆ. ಈ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ ಕೆ ಓಕೆನಾ? ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಲಿ ಸಬ್ಸ್ಕ್ರೈಬ್ ಆಗಿ. ನೋಡ್ಬೋದು, ಇದೊಂದು ಸಣ್ಣ ಇನ್ಫಾರ್ಮೇಷನ್. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತರಗತಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಹಾಗಾಗಿ ನೀವು ಯಾರೆಲ್ಲ ನಿಮ್ಮ ಮಕ್ಕಳುಗಳಿದ್ದರೆ ಸೊ ಅಲ್ಲೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಯಾವ ರೀತಿ ಕೆ ಪಿ ಎಸ್ ಸಿ ಲಾಗಿನ್ಗಂತ ಹೋಗಬೇಕು, ಓಕೆನಾ? ಕೆ ಪಿ ಎಸ್ ಸಿ ಲಾಗಿನಿಗೆ ಹೋಗಿ ಇಲ್ಲಿ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ಇದೆ, ಅದಕ್ಕೇನು ಹೋಗಬೇಡಿ. ಇಲ್ಲಿ ಡೈರೆಕ್ಟಾಗಿ ಕ ಅಪ್ಲಿಕೆಂಟ್ ಲಾಗಿನ್, ಅಭ್ಯರ್ಥಿಯ ಲಾಗಿನ್ ಅಂತ ಬರುತ್ತೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಹೋಮ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮಗೆ ನೋಡಿರ್ಬೋದು, ಯೂಸರ್ ನೇಮ್ ಅಥವಾ ಮೊಬೈಲ್ ನಂಬರ್ನ ಕೇಳಿದ್ದಾರೆ, ಪಾಸ್ವರ್ಡ್ ಕೇಳಿದ್ದಾರೆ. ಓಕೆ, ನೀವು ಯೂಸರ್ ನೇಮು ಮತ್ತು ಮೊಬೈಲ್ ನಂಬರನ್ನು ನೀವು ಅಲ್ಲಿ ಅಪ್ಲೋಡ್ ಮಾಡಬೇಕು, ಓಕೆನಾ? ಯೂಸರ್ ನೇಮು ಮತ್ತು ಮೊಬೈಲ್ ನಂಬರನ್ನು ಇದು ಮಾಡಿ ಸೈನ್ ಇನ್ ಅಂತ ಕೊಟ್ಟರೆ ಹೋಮ್ ಪೇಜು ಓಪನ್ ಆಗುತ್ತೆ, ಓಕೆನಾ? ಹೋಮ್ ಪೇಜ್ ಓಪನ್ ಆದಮೇಲೆ ನಿಮ್ಮದು ಮತ್ತೆ ಅಲ್ಲಿ ಹಾಲ್ ಟಿಕೆಟು ನೀವು ಯಾವುದಕ್ಕೆ ಎಕ್ಸಾಮಿಗೆ ಹಾಕಿದ್ದೀರಾ ಅಂತ ಹೇಳಿ ಅಲ್ಲಿ ಮತ್ತೆ ನಿಮಗೆ ಆಪ್ಷನ್ ತೋರಿಸುತ್ತೆ. ಅದಾದಮೇಲೆ ಅಲ್ಲಿ ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೋಬೋದು, ಓಕೆನಾ? ಸೊ ಇಲ್ಲಿ ಈ ರೀತಿ ಮಾಡ್ಬೋದು. ಓಕೆ, ಯೂಸರ್ ನೇಮು ಅಥವಾ ಪಾ ಫೋನ್ ನಂಬರು ಅಥವಾ ಪಾಸ್ವರ್ಡ್ ಏನು ಕೊಟ್ಟಿರ್ತೀರ ಆ ಪಾಸ್ವರ್ಡು ಮತ್ತು ಕ್ಯಾಪ್ಚನ್ನ ನಮೂನೆ ಮಾಡಬೇಕು. ಸೊ ಕಡ್ಡಾಯ ಕನ್ನಡ ಯಾವುದೇ ರೀತಿ ಎಕ್ಸಾಮ್ ಇಲ್ಲ. ಅದನ್ನು ಏಕೆಂದರೆ K P S C exam ನಡೆಸಿರ್ತಕ್ಕಂಥ ಕಡ್ಡಾಯ ಕನ್ನಡ ಎಕ್ಸಾಮ್ ಇನ್ನೂ ಬಂದಿಲ್ಲ ಅಲ್ವಾ ರಿಸಲ್ಟು, ಅದಕ್ಕೋಸ್ಕರ ಇವರು ಕೂಡ ಕೊಟ್ಟಿಲ್ಲ ಅಂತಲೇ ಹೇಳ್ಬೋದು. ಇದಿಷ್ಟು ಇವತ್ತಿನ ಮಾಹಿತಿಯಾಗಿರುತ್ತೆ. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇದೆ. Nine six two zero seven two three one six nine ಈ ನಂಬರ್ಗೆ ನೀವು ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ. Thanks for watching, bye, take care. So ಜನವರಿ ಹದಿನೈದರ U G C NET exam ಕೂಡ ಇಲ್ಲ. ಯಾರೆಲ್ಲ ಯು ಜಿ ಸಿ ನೆಟ್ಗೆ ಅಪ್ಲೈ ಮಾಡಿದ್ರು ಅವ್ರದ್ದು ಕೂಡ ಎಕ್ಸಾಮ್ ಇಲ್ಲ. ಯಾಕಪ್ಪ ಅಂದರೆ ರಾಷ್ಟ್ರೀಯ ಪರೀಕ್ಷಾ ಏಜೆನ್ಸಿ ಜನವರಿ ಹದಿನೈದು ನಡೆಸಲು ಉದ್ದೇಶಿಸಿದ್ದ ಯು ಜಿ ಸಿ ನೆಟ್ ಪರೀಕ್ಷೆಯನ್ನು ಮುಂದೂಡಲಾಗಿದೆ. ಮಕರ ಸಂಕ್ರಾಂತಿಯ ಪ್ರಯುಕ್ತ ಏನು ಮಾಡಿದ್ದಾರೆ, ಎನ್ ಇ ಟಿ ಪರೀಕ್ಷೆನ ಮುಂದೂಡಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ಕೊಂಡಿದ್ದಾರಂತೆ. ಹಾಗಾಗಿ ಎಕ್ಸಾಮ್ ಕೂಡ ಹಾಗಾಗಿ ಜನವರಿ ಹದಿನಾರ ಹದಿನೈದರಂದು ನಡೆಸಬೇಕಾಗಿರ್ತಕ್ಕಂತಹ ನೆಟ್ ಎಕ್ಸಾಮ್ ಕೂಡ ಮುಂದೂಡಲಾಗಿದೆ. ಇದಿಷ್ಟು ಇವತ್ತಿನ ಇನ್ಫಾರ್ಮೇಷನ್ ಆಗಿರುತ್ತೆ. ಇನ್ನೂ ಏನಾದರೂ ಮಾಹಿತಿ ಬೇಕಾದರೆ ಕಮೆಂಟ್ ಮಾಡಿ. ಕಮ್.